ತುಳುನಾಡ ಬಂಧುಲೆಗ್ ನಮಸ್ಕಾರ. ಯಾನ್ ಪುರುಷೋತ್ತಮ ಬಲ್ಯಾಯೆ. ಉಂದು ಎನ್ನ ತುಳು ಬದುಕ್ ಯೂಟ್ಯೂಬ್ ಚಾನೆಲ್. ಇನಿ ಯಾನ್ ಪಾತೆರ್ರೆ ಪೋಪುನ ವಿಷಯ ಬೋಳದ ಕಾಸಿಂಗ ಬೊಕ ದೇಸಿಂಗ ಸತ್ತೇರಿಲು. ಬೋಳದ ಕಾಡುಡು ಬೋಂಟೆ ದೇರೊಂದಿತ್ತಿನ ಕರಿಯ ಕಾಸಿಂಗ ಬೊಕ ಬೊಳಿಯ ದೇಸಿಂಗ ಪನ್ಪಿನ ಬೋಳದರಸೆರು ಸಿರಿ ಬಾಲೆಕುಮಾರನ ತೊಟ್ಟಿಲು ತೂಂಕುನ ರಾಮರಾಗ ಪನ್ಪಿನೈನ್ ಕೇಂಡೇರ್ಗೆ. ಸಿರಿ ದಾರು ಬೊಕ್ಕ ಬಾಲೆಕುಮಾರ ಇಪ್ಪುನ ಅಬ್ಬನಡ್ಕದ ಕಾಡ್ದ ಜಾಗೆಗ್ ಬತ್ತೇರ್ಗೆ. ಈ ಅರಸನಕ್ಲೆನ್ ಬೋಳದ ಸತ್ತೇರಿಂದಲಾ ಅವತ್ತಾಂದೆ ಅಕ್ಲೆನ್ ಕ್ಷತ್ರಿಯ ಅರಸೆರ್ ಪಂಡ್ದಲಾ ಲೆಪ್ಪುವೆರ್. ಸತ್ತೇರಿ ಪಂಡ ಚಿತ್ತೇರಿ ಆಲಡೆ ಪಂದ್ ಅರ್ಥೊ. ತುಳುನಾಡ್ದ ಅಮರ್ ಸತ್ಯೊಲೆನ ನಮ ತೂಪ. ಕೋಟಿ ಚೆನ್ನೆಯರು, ಕಾಂತಾಬಾರ ಬೂದಾಬಾರೆ, ಕಿನ್ನಿಮಾಣಿ ಪೂಮಾಣಿ, ಕಾನಗ ಕಾಟಗೆರ್ ಇಂಚಿತ್ತಿನ ಸತ್ಯದ ಅಮರ್ ವೀರೆರ್ ಬೋಳದರಸೆರ್ಲ ಆದಿಪ್ಪು ಪನ್ಪುನ ಸಾಧ್ಯತೆ ಉಂಡು. ಆಂಡ ಮುಕ್ಲೆನ್ ದುಂಬಗ್ ಸತ್ಯಲು ಪಂದ್ ಆರಾಧನೆ ಮಲ್ಪುನ ತೋಜುಜಿ. ತುಳುನಾಡ್ದ ಬೇತೆ ಒವ್ವೇ ಜಾನಪದ ಕತೆಕುಲೆಟ್ ಸತ್ತೇರಿಲು ಪಂಡ ಮಾನವರೂಪಿ ವ್ಯಕ್ತಿಲೆನ್ ಲೆತ್ತಿನ ನಿದರ್ಶನ ಇಜ್ಜಿ. ಅಂಚಾದ್ ಸಿರಿ ಮುಕ್ಲೆನ್ ತನ್ನ ಪಲಾಯಲಡ್ಕುಲು ಪಂದ್ ಲೆತ್ತದಿಪ್ಪೊಡು. ಈ ಅಮರ್ ವೀರರೇನು ಮಾಯಕದ ಜೋಕುಲೆಂದೇ ಲೆಪ್ಪುವೆರು. ಅಬ್ಬನಡ್ಕದ ಕಾಡುಡು ಬೋಂಟೆ ದೇರಿಯರ ಬೈದಿನ ಈ ಅಮರ್ ಮೆಗ್ಗೆ ಪಲಯೆ ತನ್ಕುಲು ಏರು ಪನ್ಪಿನೈನ್ ಸೀರಿಟ ಇಂಚ ಪನ್ಪೇರಿಗೆ. ಎಂಕ್ಲೇನು ಅಮ್ಮೆ ಪುಟ್ಟಾದಿಜಿ, ಅಪ್ಪೆ ಪೆದ್ದುದಿಜಿ, ನೆತ್ತೆರಡೆಂಕುಲು ಪುಟ್ಟುದಿಜ, ನೀರುಡೆಂಕುಲು ಬುಳೆತಿಜ. ಅಬ್ಬನಡ್ಕದ ಮೂಡಾಯಿ ಮರ್ಗಿಲ್ದ ಕೆದುಟು ತಾವರೆ ಪೂಟು ಕರಿಯ ಕಾಸಿಂಗೆ ಬೊಕ್ಕ ಬೊಳಿಯ ದೇಸಿಂಗರಾಯಿನ ಎಂಕುಲು ಪುಟ್ಟಿಯ. ಅಂಚಾದ್ ಅಬ್ಬನಡ್ಕದ ಕಾಡುಡು ಬೊಲ್ದು ಕೇಪಲ ಪೂತ ಮುದೇಲಿಡಿತ್ತಿನ ಗುವೆಲಿಡಿತ್ತಿನ ಬೊಲ್ದು ತಾಮರೆ ಪೂಟು ಸೃಷ್ಟಿಯಾತಿನ ಜೋಕುಲು ಈ ಕರಿಯ ದೇಸಿಂಗ ಬೊಕ ಬಿಳಿಯ ದೇಸಿಂಗ ಸತ್ತೇರಿಲು. ಮುಗುಲು ಮನುಷ್ಯ ರೀತಿಡು ಪುಟ್ಟಿನ ಕಲತ್ತು, ಸಿರಿನಂಚನೆ ಮಾಯಡು ಪುಟ್ಟಿದಿನಕುಲು. ಅಬ್ಬನಡ್ಕದ ಎತ್ತರದ ಜಾಗಡು ಪುಟ್ಟಿನ ಈ ಅಮರ ವೀರರನ್ನು ಸತ್ತೇರಿಲು ಪಂದ್ ಲೆತ್ತದಿಪ್ಪನ ಸಾಧ್ಯತೆ ಉಂಡು. ತುಳುಟು ಚಿಟ್ಟೆ ಪಂಡ ಎತ್ತರದ ಜಾಗೆ ಪಂದರ್ಥ. ಚಿಟ್ಟೆ ಬೊಕ ಏರಿ ಈ ಶಬ್ದಲು ಎತ್ತರದ ಜಾಗನ ಅರ್ಥನು ಕೊರ್ಪುಂಡು. ತುಳುನಾಡ್ದ ಬಡಕಾಯಿ ಪ್ರದೇಶಲುಡು ಮಾಡಬೊಕ್ಕ ದೈವಸ್ಥಾನಲೇನು ಚಿತ್ತೇರಿ ಪಂದಲೆಪ್ಪುವೇರು. ದೈವಲು ಎತ್ತರದ ಮಾಡುಡು ನೆಲೆಯಾದಿಪ್ಪುನೈನ್ ಎಂಕುಲು ತೂಪ. ಈ ಕಾರಣೊಡ್ದು ಚಿತ್ತೇರಿ ಪನ್ಪಿನ ಪುದರ್ ಬತ್ತಿದಿಪ್ಪೊಡು. ನೆಕ್ ಸಂಬಂಧ ಪಡ್ದು ಕೆಲೆಂಜ ಉಳ್ಳಾಲ್ತಿ ಐಹಿತ್ಯಡು ಮಾಹಿತಿ ತಿಕ್ಕೊಂಡು ಕೆಲೆಂಜ ಪರಿಸರಡು ನೆಲೆಯಾತಿನ ಕೆಲೆಂಜ ಉಳ್ಳಾಲ್ತಿ ಐಹಿತ್ಯಡು ಒಂಜಿ ದಿಕ್ಕಡು ಚಿತ್ತರಿಗೆ ಪನ್ಪಿನ ಒಂಜಿ ಕಟ್ಟೊನೊನು ಕಟ್ಟಿಯರಿಗೆ ಪನ್ಪಿನ ವಿವರಣೆ ಬರ್ಪುಂಡು. ಅವತ್ತಾಂದೆ ಉಳ್ಳಾಲ್ತಿ ದೈವೋ ಎತ್ತರದ ಮಾಡುಡು ನೆಲೆಯಾಂಡಿಗೆ ಪನ್ಪಿನ ಹೇಳಿಕೆ ಉಂಡು. ಈ ಮಾಹಿತಿನ ತೂನಗ ಚಿತ್ತರಿಗೆ ಅತ್ತಾಂದೆ ಚಿತ್ತೇರಿ ಪನ್ಪಿನವು ಎತ್ತರವಾಯಿನ ಗುಡಿ ಬೊಕ ದೈವ ನೆಲೆಯಾಯ್ತಿನ ಆಲಡೆದ ಅರ್ಥನು ಕೊರ್ಪುಂಡು.
ಕರಿಯ ಕಾಸಿಂಗ ಬೊಕ್ಕ ಬೊಳಿಯ ದೇಸಿಂಗ ವೀರರನ್ ಸತ್ತೇರಿಲು ಪಂದ್ ಲೆತ್ತದು ಬೋಳ ಅಬ್ಬನೊಡ್ಕದ ನನೊಂಜಿ ಮರ್ಗಿಲ್ದ ಊರು ಸತ್ತೇರಿಪೇಟೆ ಇತ್ತೆದ ಆ ಪ್ರದೇಶನು ಸಚ್ಚೇರಿಪೇಟೆ ಪಂದ್ ಲೆತ್ತಿದಿಪ್ಪುನ ಸಾಧ್ಯತೆ ಉಂಡು. ಮಾಯೋಡು ಪುಟ್ಟುದಿನ ಅಮರು ವೀರರು ಅಬ್ಬನೊಡ್ಕದ ಎತ್ತರದ ಆಲಡೆಡು ಉದಿಪನ ಆಯಿನ ಸಾಧ್ಯತೆ ಉಂಡು. ಅಂಚಾದ್ ಮುಕ್ಲೇನ ಸತ್ತೇರಿಲು ಚಿತ್ತೇರಿಲು ಪಂದ್ ಲೆತ್ತಿದಿಪ್ಪುವೆರು. ಅಬ್ಬನೊಡ್ಕದ ಎತ್ತರದ ಪ್ರದೇಶ ಪಂಡ ಅವು ಶ್ರೀ ದುರ್ಗಾಪರಮೇಶ್ವರ ದೇವಸ್ಥಾನ ಇಪ್ಪುನ ಪ್ರದೇಶ ಮಾತ್ರ. ಈ ಜೋಕುಲು ಪುಟ್ಟಿಬೊಕ್ಕ ಉಂತುದು ಸುತ್ತ ತೂಯರಿಗೆ, ಪರಿಯರೆ ನೀರು ನಾಡಿಯರಿಗೆ. ಅಲ್ಪ ಅಲ್ಪಲ ನೀರು ತೆಗೆದಿಸಿ ಅಲ್ಪನೆ ಇತ್ತಿನ ನೆಲ್ಲಿ ಮರಡ್ದು ಐನ್ ನೆಲ್ಲಿಕಾಯಿ ಗೆತ್ತೆರ್ಗೆ. ಅಲ್ಪನೆ ಮೂಡಾಯ್ದ ತಗ್ಗದ ಜಾಗಿನ ತೂದು ಆಡೆಗ್ ಮೂಜಿ ನೆಲ್ಲಿಕಾಯಿನ ದಕ್ಕಿಯರಿಗೆ. ಅಜಿಪತ್ತೆಡ್ಮ ಕೋಲು ಉದ್ದ ಅಂಚನೆ 44 ಕೋಲು ಅಗಲದ ಸುತ್ತು ಪಾಗಾರನು ಸೃಷ್ಟಿ ಮಲ್ತದು ನಡುಟು ಇಲ್ಲು ಮಲ್ತೇರಿಗೆ. ನಡು ಅಂಗನೊಡು ಗುವೆಲು ಮಲ್ಪೊಡು ಪಂದು ನನೊಂಜಿ ನೆಲ್ಲಿಕಾಯಿನ ದಕ್ಕಿಯರಿಗೆ. ಅಲ್ಪ ಗುವೆಲು ಆಂಡಿಗೆ. ಅಂಚನೆ ನೆಲ ಕಂಡ ಬಾಕಿಮಾರು ಕಂಡನು ಮಲ್ತದು ಕಂಬುಲನು ಮಲ್ತೇರಿಗೆ. ಈ ಪೂರ ಮಾಹಿತಿ ಕೆ.ಜೆ. ಶೆಟ್ಟಿ ಕಡಂದಲೆ ಮೇರ್ ಬರತಿನ ಸತ್ಯನಾಪುರದ ಸಿರಿ ಪನ್ಪಿನ ಆ ಪುಸ್ತಕ ಲೇಖನೊಡು ಉಂಡು. ಸಿರಿ ಪಿಂಗಾರದ ಪುರ್ಪೊಡು ಉದಿಪನ ಆಯ್ಲೆಕ್ಕನೆ ಈ ಅಮರ ವೀರರು ತಾವರೆ ಪೂಟು ಉದ್ಯ ಬೆಂದಿರ್ಗೆ. ಈ ವೀರರು ಕೇಪಲದ ಪೂಟುಲ ಉದ್ಯ ಬೆಂದಿರು ಪನ್ಪಿನ ನನೊಂಜಿ ಐಹಿತ್ಯ ಉಂಡು. ನನ ತುಳುನಾಡ ಶಾಸನಲೆಟ್ ದೇಸಿಂಗರಸೆರ್ 8ನೇ ಶತಮಾನದ ಬೆಳ್ಮನ್ ತಾಮ್ರ ಶಾಸನಡು ಬೇಳದ ನಂದನರು ಪಂದು ಬೋಳದ ಅರಸರನ್ನು ಲೇಯ್ದೇರು. ಕಾಸಿಂಗ ದೇಸಿಂಗ ಅರಸರು ಸುಮಾರು ಇಂಚಿಪದಕುಲು ಪಂದ್ ಪನೋಲಿ. ನೆಕ್ ಪೂರಕವಾದ ತುಳುನಾಡ್ದ ಶಾಸನ ಅಧ್ಯಯನೋಡು ತೆರೆದು ಬತ್ತಿಲೆಕ್ಕ ಕ್ರಿಸ್ತಶಕ 1335ನೇ ಕಾಲಮಾನದ ಒಂಜಿ ಶಾಸನಡು ದೇಸಿಂಗರಾಯರು ಬೋಳ ಪ್ರದೇಶದ ರಾಜರಾಜ್ಯಕೇಡ ಪ್ರಮುಖ ವ್ಯಕ್ತಿಯಾದಿತ್ತೇರು ಪನ್ಪಿನ ವಿಷಯ ಬರ್ಪುಂಡು. ಈ ಮಾಹಿತಿ ಶಾಸನ ಅಧ್ಯಯನ ಡಾಕ್ಟರ್ ಪಿ.ಎನ್. ನರಸಿಂಹಮೂರ್ತಿ ಮೇರು ಬರೆತಿನ ಪುಸ್ತಕಡುಂಡು. ಅಂಚನೆ ಕ್ರಿಸ್ತಶಕ 1335ನೇ ಇಸವಿದ ವಿಜಯನಗರ ಕಾಲದ ಶಾಸನಡು ಬಾರ್ಕೂರು ರಾಜ್ಯಪಾಲ ಗೋಪರಸ ಒಡೆಯರು ಬೋಳದ ದೇಸಿಂಗ ರಾಜಗ್ ಬರೆದ ಕೊರ್ತಿನ ಶಾಸನ ಪನ್ಪಿನ ಮಾಹಿತಿ ತಿಕ್ಕೊಂಡು. ಕ್ರಿಸ್ತಶಕ 1443ನೇ ಇಸವಿದ ಉದ್ಯಾವರ ಶಾಸನಡು ನಂದಳಿಕೆ ದೈವಗಳು ಪನ್ಪಿನ ಮಾಹಿತಿ ತಿಕ್ಕೊಂಡು. ಕ್ರಿಸ್ತಶಕ 1446ನೇ ಇಸವಿದ ಕಾಪು ಶಾಸನಡು ನಂದಳಿಕೆ ದೈವಗಳು ಪನ್ಪಿನ ಮಾಹಿತಿ ಉಂಡು. ಮುಲ್ಪ ನಂದಳಿಕೆ ದೈವಗಳು ಪಂಡ ಅಬ್ಬಗದಾರಕ ದೈವಗಳು ಪಂಡರ್ಥ. ಅಂಚಾದು ಸಿರಿ ಕಥಾನಕ ನಡೆತಿನ ಕಾಲಮಾನೋ ನೆದ್ದೊಂಜಿ ರಡ್ಡು ಮೂಜಿ ಶತಮಾನ ಪಿರಪೋಪುಂಡು. ಸಿರಿ ಕಥಾನಕ ಕಾಲಮಾನ ಸುಮಾರು 17 12ನೇ ಶತಮಾನ ಕಾಲಮಾನ ಆದಿಪ್ಪು.
ಸುಮಾರು 14ನೇ ಶತಮಾನಗ ಬನ್ನಗ ಸಿರಿ ಬಳಗದ ದೇವಲು ದೈವತ್ವಗ್ ಏರ್ದಾತಂಡು. ಸಾಮಾನ್ಯವಾದಿತ್ತಿನ ಜನಕುಲು ಪವಾಡನು ಬೊಕ್ಕ ಅಸಾಮಾನ್ಯವಾಯಿನ ಸಾಧನೆನು ತೋಜಾದ್ ದೈವತ್ವಗು ಬರಡಾಂಡ ಒಂಜಿ ರಡ್ಡ್ ಶತಮಾನ ಬೋಡಾಪುಂಡು. ಅಂಚಾದ್ 8ನೇ ಶತಮಾನದ ಬೇಳದ ನಂದನರು ದೇಸಿಂಗ ಕಾಸಿಂಗ ಅರಸೆರಡ್ದು ಪಿರಾಕದಕುಲು. ನನ್ನ ಬೋಳುನು 8ನೇ ಶತಮಾನದ ಕಾಲಮಾನದ ಬೇಳ ಪಂದ್ ಲೆತ್ತಿದಿತ್ತೇರು. ಅಂಚಾದ್ ಕನ್ನಡಡು ಬೇಳದ ಮಣ್ಣನು ಬೆಳ್ಮಣ್ಣು ಪಂದ್ ಲೆತ್ತಿದಿಪ್ಪೊಡು. ಬೊಲ್ದು ಮಣ್ಣನು ಬೊಳ್ಮಣ್ಣು ಪನ್ಪಿನ ಪುದರ್ ಬೈದನು ಪನ್ಪಿನ ಅಭಿಪ್ರಾಯಲ ಉಂಡು. ಆಂಡ ತುಳುಟು ಬೆಳ್ಮಣ್ಣನು ಬೋಳ್ಮಣ್ಣು ಪಂಡುದಲ ಲೆಪ್ಪುವೆರು. ನೆತ್ತಾರ್ತಲ ಬೋಲದ ಮಣ್ಣು ಬೋಳ್ಮಣ್ಣು ಆದಿಪ್ಪು. ದೇಸಿಂಗರಸೆರೆ ಕೃತಶಕ 1335ನೇ ಇಸವಿದ ಕಾಲಮಾನುಡು ಇತ್ತಿನ ಮಾಹಿತಿ ಆಧಾರಡು ಸಿರಿ ಕಥಾನಕಡು ಬರ್ಪಿನ ಮುಕುಲೆ ಪನ್ಪಿನ ತೀರ್ಮಾನಗು ಬರೋಲಿ. ಸಿರಿ ಕಥಾನಕಡು ಬರ್ಪಿನ ಬೋಳಮಲ್ಲಿಗೆದ ಅರಮನೆನು ಕಟ್ಟಿದಿನಕುಲು ಏರು ಪನ್ಪಿನ ನನೊಂಜಿ ಸಂಶಯ ಬರ್ಪುಂಡು. ಬೇಳದ ನಂದನೇರು ಪಿರಾಕಡೆ ಕಟ್ಟಿದಿನ ಅರಮನೆ ಬೇತನೆ ಆದಿಪ್ಪು. ಬೋಳಬಾರಿ ಅರಮನೆನು ದೇಸಿಂಗ ಅರಸರ ನಿರ್ಮಾಣ ಮಲ್ತುದುಪ್ಪುವೆರು. ಐಟ್ ಮೂಲ ದೇಸಿಂಗ ಕಾಸಿಂಗ ಅರಸೆರು ಬೋಲಮಲ್ಲಿಗೆ ಅರಮನೆನು ಕಟ್ಟದಿಪ್ಪುವೆರು. ಈ ಪೂರಾ ಆಧಾರದ ಮಿತ್ತು ನಮ್ಮ ಬೋಳ ಬೆಳ್ಮಣ್ಣು ನಂದೊಲ್ಗೆ ಬೊಕ್ಕ ಅಬ್ಬನಡ್ಕ ಪನ್ಪಿನ ಊರುಲು ತುಳುನಾಡ್ದ ಕಾರಣಿಕದ ಬೊಕ್ಕ ಐತಿಹಾಸಿಕ ಕ್ಷೇತ್ರಲು ಪಂದ್ ಪನೋಲಿ. ಬೋಂಟೆ ದೇರಿಯರೆ ಬತ್ತಿನ ಬೋಲದ ಕಾಸಿಂಗ ಬೊಕ್ಕ ದೇಸಿಂಗ ಅರಸೆರೆಗ್ ಅಬ್ಬನಡ್ಕೊಡು ಸಿರಿನು ತೂದು ಆಲೆಡ ಮೋಕೆ ಪುಟ್ಟುಂಡು. ಅಕಲು ಕೈತಾಲ್ ಬನ್ನಗ ಸಿರಿ ಅಕ್ಲೆಗ್ ದುಂಬು ಬತ್ತಿನಾರ್ ಎನ್ನ ಪಲಯೆ ಬೊಕ್ಕ ಬತ್ತಿನಾರ್ ಎನ್ನ ಮೆಗ್ಗೆ ಆವಡು ಪಂದ್ ಲೆತ್ತೊಲಿಗೆ. ಈ ಮೆಗ್ಗೆ ಪಲಯರಡ ತನ್ನ ಬದುಕದ ಕಷ್ಟೊಲೆನು ಪಂಡೋಲಿಗೆ. ಅಂಚಾದು ಅಲೆನ ಮೆಗ್ದಿ ಪಂದ್ ಬೋಲದರಸೆರು ತನ್ಕೊಲೆನ ಬೋಲಮಲ್ಲಿಗೆ ಅರಮನೆಗೆ ಲೆಪ್ಪುವೆರು. ಅಪಗ ಸಿರಿ ಅಕಲ್ಡ ಮೆಗ್ಗೆ ಪಲಯಡ್ಕುಲೆ ನಿಕುಲು ಕಾಡ್ಗ್ ಬೋಂಟೆ ದೇರಿಯರೆ ಬತ್ತದು ಎನನು ಅರಮನೆಗೆ ಲೆತೊಂದು ಪೋಂಡ ಜನಕುಲು ನಿಕ್ಲೆನು ಬೋಂಟೆಗ್ ಪೋಯಿನಕುಲು ಪೊಣ್ಣನು ಬೋಂಟೆ ದೇರ್ದು ಬತ್ತೇರು ಪಂದು ತೆಲಿಪುವೆರು. ಅಂಚಾದು ಈ ವಿಚಾರ ನಿಕ್ಲೆ ಜನಕುಲಿಗೆ ಪಂಡದು ಐದು ಬೊಕ ಎನನು ಪರಿವಾರ ಸಮೇತ ಲೆಸೊಂದು ಪೋಲೆ. ಈ ರೀತಿ ಗೌರವಡು ಬೊಕ್ಕ ಮರ್ಯಾದೆ ಎನನು ಅರಮನೆಗೆ ಲೆಸೊಂದು ಪೊಪ್ಪಿನಾಂಡ ಮಾತ್ರ ಯಾನ್ ಬರ್ಪೆ ಪಂದು ಪನ್ಪೋಲು. ಅಪಗ ದೇಸಿಂಗರಸರು ಎಂಕ್ಲು ನಿನನು ಎಂಕ್ಲನ ಮೆಗ್ದಿ ಲೆಕ್ಕ ತೂಪ ಎಂಕ್ಲೆ ಅರಮನೆಗೆ ಬಲ ಪಂದ್ ಲೆಪ್ಪುವೆರು. ಸಿರಿ ಐಕ್ ತನ್ನ ಒಪ್ಪಿಗೆನು ಕೊರ್ಪೋಲು. ಸಿರಿ ತನ್ನ ತೊಟ್ಟಿಲ್ದ ಪುರುಬಾಲೆ ಕುಮಾರಡ ಒಪ್ಪಿಗೆನು ಗೆತೋನುವೇ ಪಂದು ಬೋಲದರಸೆರಡ ಪಂಡೋಳು ಪನ್ಪಿನ ನನೊಂಜಿ ಮಾಹಿತಿಲ ಸಿರಿ ಪಾಡ್ದನಡುಂಡು. ಸಿರಿನ ಪಲ್ದಿ ಸಾಮು ಸಿರಿನ ಮದ್ಯದ ಸಂದರ್ಭಡು ಬೋಲದರಸೆರನು ದೂರ್ದು ಅಕ್ಲು ಗೃಹಸ್ಥೆರತ್ತು ಪನ್ಪಿನ ಮಾಹಿತಿ ಸಿರಿ ಪಾಡ್ದನಡು ಬರ್ಪುಂಡು. ಸಿರಿನ ಎರಡನೇ ಮದ್ಮೆದ ಕಾರಣೋಡು ಕೊಡ್ಸರಾಳ್ವೆಡ ಕೆಡ್ಡಸದ ಬೋಂಟೆಗೆ ಬರಡು ಪಂದು ಕಾಸಿಂಗ ದೇಸಿಂಗ ಅರಸೆರು ಬರಿತಿನ ಓಲೆನು ತೂದು ಕೊಡ್ಸರಾಳ್ವನ ಬುಡದಿ ಸಾಮು ತನ್ನ ಕಂಡನಿಡ ಇಂಚ ಪನ್ಪೋಲು. ಕರಿಯಗಾಸಿಂಗ ಬೊಲಿಯ ದೇಸಿಂಗ ಚಿತ್ರಲು ಪಂಡ ಮಾನ್ಯ ಕೆರಿತಿನಕುಲು ಮದಿಮಾಯ, ಕಕ್ಕೆ ಕೋರಿ ಕಾದಾವುನಕುಲು, ಕಲು ಕಪಟ ಗೊಬ್ಬಾವುನಕುಲು, ಕಂಡನ್ಯ ಇಲ್ಲಡ್ ಆಡು ಉನ್ಪಿನ ಪೊಣ್ಣನ ನುಪ್ಪು ದಿಪ್ಪಿನಕುಲು, ಪೊಣ್ಣ ಮೇಲಡು ಪೊಣ್ಣು ಕೊರ್ಪಿನಕುಲಿಯೇ ಮದಿಮಾಯ. ಇತ್ತೆ ದಾದನ ಒಲ್ಪನ ಜತ್ತು ಪೋಯಿನ ಪೊಣ್ಣನ್ ಲೆತೊಂದು ಬತ್ತು ದಿಪ್ಪೊಡು. ಇರನ್ ಮಂಕ್ ಮರ್ಲ್ ಮನ್ಪರೆ ಬರೆತಿನ ಓಲೆ ಈರು ಪೋಯರ ಬಲ್ಲಿ. ಈ ಮಾಹಿತಿ ಅಮೃತ ಸೋಮೇಶ್ವರ ಬರೆತಿನ ಸಿರಿ ಪಾಡ್ದನೋಡು ತಿಕ್ಕೊಂಡು. ನನ್ನ ಮಾಯಬೆಂದಿನ ಬೋಳದ ಕಾಸಿಂಗ ಬೊಕ ದೇಸಿಂಗ ಚಿತ್ತೇರಲು. ಸಿರಿ ಕೊಟ್ರಪಾಡಿದ ಕೊಡ್ಸರಾಳುವನ್ನು ಬುಡುದಾರದ ಮದ್ಮೆ ಆದ್ ಪೋಯಿ ಬೊಕ್ಕ ಬೋಳದರಸರನ್ನ ಮಾಹಿತಿ ತಿಕ್ಕೊಂಡು. ಸಿರಿನ ಬದುಕದ ದುಂಬುದ ಕಥಾನಕೊಡು ಬೋಳದರಸರನ ಅಗತ್ಯ ಇಪ್ಪುಜಿ. ತುಂಬಗೆ ಸಿರಿ ಮಗಲು ಸೊನ್ನೆನ ಜೋಕುಲಾಯಿನ ಅಬ್ಬಗದಾರಗೆರ್ ಬೆರ್ಮೆರೆಗ ಪಂಡಿನ ಪರಕೆನ ಬುಟಾಂದೆ ಅಕಾಲುಡು ಸೈತಿ ಬೊಕ್ಕ ಅಕ್ಲೇನ ಮದ್ಮೆ ಆವಡಾಯಿನ ಕಡವಿ ಕಾರ್ಲದ ಚಂದ್ರಾಮು ಶೆಟ್ಟಿನ ಜೋಕುಲು ರಾಮ ಲಕ್ಷ್ಮಣರ್ ಮದ್ಮೇನ್ ಬೋಲದರಸರ ಪೊಂಜೋಕುಲಾಯಿನ ಚೆಲುವಗ ಬಕ ಚೆನ್ನಿಗ ಮುಕುಲೊಟ್ಟುಗು ನಿಶ್ಚಯವಾದಿತ್ತುಂಡು. ಈ ಸಂದರ್ಭಡು ಅಬ್ಬಗದಾರೆಗರು ಬೆರ್ಮೆರ ಅಪ್ಪಣೆಗೆ ತೋಂದು ಮನುಷ್ಯ ರೂಪಡು ಅಬ್ಬ ನಡ್ಕದ ಗೋಳಿ ಕಟ್ಟಿಡ ಪ್ರತ್ಯಕ್ಷರಾಯರ್ಗೆ. ಅಕಲು ಚೆಲುವಗ ಬಕ ಚೆನ್ನಿಗೆಯರನ್ನು ಮಾಯ ಮಲ್ತದು ಅಕ್ಲೆನ ರೂಪಡು ಬತ್ತದು ಮದ್ಮೆ ಆದಿತ್ಯರ್ಗೆ. ಬೋಳದರಸರ ಜೋಕುಲು ಒಂದು ಲೆಪ್ಪುನ ಈ ಚೆಲುವಗ ಬಕ ಚೆನ್ನಿಗ ವಾ ಅರಸರ್ನ ಜೋಕುಲು ಪಂಡು ತೆರಿವುಜಿ. ಅಕುಲು ಕಾಸಿಂಗ ದೇಸಿಂಗ ಅರಸರ ಪುಲ್ಲಿಲೇ ಪನ್ಪಿನ ಸಂಶಯ ಬರ್ಪುಂಡು. ಈ ಅರಸರ್ನ ಮದಿಮೆದ ಉಲ್ಲೇಖಲ ತಿಕ್ಕುಜಿ. ಬೋಳದ ಅರಮನೆಗೆ ಸಿರಿನ ಲೆಸ್ತೊಂದು ಪೋಯಿ ಬೊಕ್ಕ ಬೋಳುಗು ಕೊಡ್ಸರಾಳ್ವೆ ಬತ್ತಿನ ಸಂದರ್ಭಡು ನೀರು ಕೊರಿಯರ ಬತ್ತಿನ ಸಿರಿನ ಮುಂಗೈತ ಪೊರ್ಲು ತೂದು ಮರ್ಲಾತೆರಿಗೆ. ಈ ಸಂದರ್ಭಡು ಅಲ್ಪ ಬೇತೆ ಪೊಂಜೋನಕುಲು ಇತ್ತಿನ ಮಾಹಿತಿ ತಿಕ್ಕುಜಿ. ಅವತ್ತಾಂದೆ ಸಿರಿನಂಚಿನ ಪೊರ್ಲಕಂಠ ಪೊಣ್ಣನು ಬೋಳದ ಅರಮನೆಗೆ ಲಸೊಂದು ಪೋಪಿನ ಸಂದರ್ಭಡು ಅಲ್ಪ ಅರಸರೆ ಬುಡಿದನಕುಲು ಎರಾಂಡ್ ಇತ್ತಂಡ ತಕರಾರು ಮಲ್ತುದುವೇರು. ಬೋಳದರಸರಾಯಿನ ಕಾಸಿಂಗ ದೇಸಿಂಗ ಅರಸರು ಬೋಳ ಮಲ್ಲಿಗೆದ ಅರಮನೆಟ ಕೈತಾಲ್ದ ಪಾದೆಕಲ್ಲಡು ಮಾಯವಾಯರ್ಗೆ ಪನ್ಪಿನ ಒಂಜಿ ಮಾಹಿತಿ ತಿಕ್ಕೊಂಡು. ನಾನೊಂಜಿ ಮಾಹಿತಿದ ಪ್ರಕಾರ ಬೋಳದರಸರು ರಡ್ಡು ತಾರಿದ ಮರಕುಲಾದ ಮಾಯವಾಯರ್ಗೆ. ಈ ಮಾಹಿತಿನ ಶ್ರೀ ಶೀನಪ್ಪ ಹೆಗ್ಡೆ ಮೇರು ಬರಿತಿನ ಪುಸ್ತಕಡು ಬೋಳದ ಕ್ಷತ್ರಿಯ ಸೋದರರು ಎರಡು ತಾಳವೃಕ್ಷಗಳಾಗಿ ಮಾಯವಾದರು ಪಂದು ಬರೆತೆರು. ಅಲ್ಪ ದುಂಬು ಇತ್ತಿನ ಒಂಜಿ ಮರನು ಕಡ್ಪರೆ ಪೋನಾಗ ನೆತ್ತೆರು ಬೂರುಂಡಿಗೆ. ಆ ಮರ ತಾನಾದು ಸೈತಿ ಬೊಕ್ಕ ಅಲ್ಪ ನನೊಂಜಿ ಹೊಸ ಮರ ಬತ್ತಂಡಿಗೆ. ಅಂಚಾದು ಆ ಜಾಗೆಡ್ ಏಪಲ ರೆಡ್ಡು ತಾರಿಲು ಆ ಅರಸರೆ ಸ್ಮಾರಕವಾದುಂಡುಗೆ. ಪಡ್ಡೆದ್ರಡ್ದು ಕಾರ್ಲಗ ಪೋಪುನ ತಾದಿಡ್ ತಿಕ್ಕುನ ಅಡ್ವೆ ಕಂಕಣಗುತ್ತುದ ಕೈತಾಲ್ದ ಗುಡ್ಡೆಡ್ ಈ ಅಮರ ತಾರಿದ ಮರಕುಲುಲ್ಲಗೆ. ಅಲ್ತೆರ್ದ್ ಸುಮಾರು ಅರ್ಧ ಮೈಲ್ ದೂರೊಡೆ ಬೊಳ್ಯೊಟ್ಟು ಆಲಡೆ ಉಂಡು. ಬೋಳದ ಸತ್ತೇರಿಲಿಂದೇ ಲೆಪ್ಪಿನ ಬೋಳದ ಅರಸೆರ್ ದೈವಿಕ ಶಕ್ತಿ ಇತ್ತಿನಕುಲು. ಈ ಕಾರಣೊಡ್ದು ಅಕುಲು ಮಾಯವಾದ ಆರಾಧನೆ ಗೆತೋನಡಾದಿತ್ತುಂಡು. ಆಂಡ ಅಕುಲು ದೈವತ್ವಗ್ ಏರ್ದಿಜೇರು. ಸತ್ತೇರಿಲಾದಿತ್ತುಂಡಲ ಸಹಜ ಮನುಷ್ಯರ ಲೆಕ್ಕನೆ ಬದುಕಿದಿನ ಈ ಅರಸರು ಸಿರಿನ ಕಥಾನಕೊಡು ತೋಜಿ ಬರ್ಪೆರು. ಈ ಅರಸರು ವಾ ಕುಲತಕಲು ವಾ ಕುಟುಂಬದಕಲು ಪನ್ಪಿನ ಮಾಹಿತಿಲಾ ತಿಕ್ಕುಜಿ. ಅಕುಲು ಮದ್ಮೆ ಆತೇರ ಅವಲ ಮಾಹಿತಿ ತಿಕ್ಕುಜಿ. ಕೊಡಸರಾಲುವೆ ಬೊಕ್ಕ ಮುಕುಲೆಗ್ ಏನ ಸಂಬಂಧ ಇಂಚಿತ್ತಿನ ಪ್ರಶ್ನೆಲೆಗೆಲ ನಲಲ ಸ್ಪಷ್ಟ ಉತ್ತರ ತಿಕ್ಕುದಿಜಿ. ಬೋಳದ ನನೊಂಜಿ ಮರ್ಗಿಲ್ಡ್ ಇಪ್ಪುನ ಸಚ್ಚೇರಿಪೇಟೆ ಈ ಸತ್ತೇರಿ ನಕ್ಲೆನ ಪುದಾರದ ಸತ್ತೇರಿಪೇಟೆ ಆದಿಪ್ಪು ಪನ್ಪಿನ ಒಂಜಿ ಜಿಜ್ಞಾಸೆ. ಸೊಲ್ಮೆಲು.